ಹಾಯ್, ಹಲೋ, ನಮಸ್ಕಾರ, ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ಸ್ಪೆಷಲ್ ಡೇ ಅಂದ್ರೆ ನನ್ನ ಹಸ್ಬೆಂಡ್ ಬರ್ಡೇ ಇದೆ. ಸೊ ಹಂಗಾಗಿ ಸರ್ಪ್ರೈಸ್ ಆಗಿ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಆಕ್ಚುಲಿ ಎಲ್ಲೂ ಹೊರಗಡೆ ಎಲ್ಲೂ ಬೇಡ ಅಂತೇಳಿ ಮನೇಲೆ ಮಾಡೋಣ ಅಂತ. ಏನಕ್ಕೆ ಅಂತಂದ್ರೆ ಒಂಥರ ಕೋಲ್ಡ್ ಕೋಲ್ಡು ಮತ್ತೆ ಮಳೆ ಬರ್ತಿರೋದ್ರಿಂದ ಸೊ ಹೊರಗಡೆ ಎಲ್ಲೂ ಹೋಗೋದು ಬೇಡ, ಮನೇಲೆ ಪ್ಲಾನ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ನಮ್ಮಮ್ಮ ಫ್ಯಾಮಿಲಿ ಮತ್ತೆ ನಮ್ಮ ಫ್ಯಾಮಿಲಿ ಟೂ ಫ್ಯಾಮಿಲಿ ಸೇರಿ ಸೆಲೆಬ್ರೇಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನಾನು ಆಲ್ಮೋಸ್ಟ್ ಅವ್ರಿಗೆ ಹೇಳಿದ್ದೀನಿ ನಮ್ಮಮ್ಮ ಅವ್ರಿಗೆ, ಬಟ್ ನಾನು ನನ್ನ ಹಸ್ಬೆಂಡ್ ಇನ್ನೂ ವಿಶ್ ಕೂಡ ಮಾಡಿಲ್ಲ. ಸೊ ಅವ್ರು ಅನ್ಕೊಂಡಿದ್ರೆ ನಾನು ಮರ್ತೋಗ್ಬಿಟ್ಟಿದ್ದೀನಿ ಅಂತ. ಆಕ್ಚುಲಿ ಅವ್ರಿಗೆ ನೆನಪೇ ಇಲ್ಲ. ನಾನು ಅವ್ರ ಫ್ರೆಂಡ್ ಕಡೆಯಿಂದ ಫೋನ್ ಮಾಡಿಸಿ ನಾನು ಕೇಳಿದೆ, ಬರ್ಡೇ ಎಲ್ಲ ಜೋರಾ ಹೇಗೆ ಏನು ಅಂತ ಕೇಳಿ ಅಣ್ಣ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆ ಅವ್ರ ಬರ್ಡೇ ಅನ್ನೋದೇ ಮರ್ತೋಗ್ಬಿಡಿದೆ. ಸೊ ಹಂಗಾಗಿ ಓ ಬರ್ಡೇನ ಸರಿ ಸರಿ ಆಯ್ತು ಅಂತ ಅನ್ಕೊಂಡು, ಹಾಗಾದ್ರೆ ಸುಧಾ ವಿಶ್ ಮಾಡಿಲ್ವಾ ಹಾಗೆ ಹೀಗೆ ಅಂತ ಏನೋ ಕೇಳಿದ್ದಾರೆ. ಅದಕ್ಕೆ ನನ್ನ ಹಸ್ಬೆಂಡ್ ಇದ್ಕೊಂಡು ಇಲ್ಲ ಅವಳು ವಿಶ್ ಮಾಡಿಲ್ಲ, ಸೊ ನೀನು ಹೇಳ್ಬೇಡ ನಾನೇ ಮರ್ತೋಗಿದ್ದೀನಿ ಅನ್ಕೊಂಡು. ಆಕ್ಚುಲಿ ಅಣ್ಣ ನನ್ ಕಾನ್ಫಿಡೆಂಟ್ ಕಾಲ್ ಹಾಕಿದ್ರು. ಸೊ ನಾವ್ ಈ ತರ ಮಾತಾಡ್ಕೊಂಡಿದ್ವಿ ಅನ್ನೋದು ನನ್ನ ಹಸ್ಬೆಂಡ್ ಗೊತ್ತಿಲ್ಲ. ಸೊ ಅವಾಗ ಸುಧಾ ಗೊತ್ತಿಲ್ವಾ ಅಂತ ಕೇಳಿದ್ದಾರೆ. ಅದಕ್ಕೆ ಇಲ್ಲ ಗೊತ್ತಿಲ್ಲ ಅವಳಿಗೆ ಗೊತ್ತಿಲ್ಲ, ಹಾಗಾದ್ರೆ ಅವಳು ವಿಶ್ ಮಾಡಿರೋಳು ಇಲ್ಲ ಸ್ಟೇಟಸ್ಗೆಲ್ಲ ಹಾಕ್ಬಿಟ್ಟಿರೋಳು ಗೊತ್ತಿದ್ರೆ, ಸೊ ನೀ ಹೇಳ್ಬೇಡ ಅಂತ ಅವ್ರಿಗೆ ಹೇಳಿದ್ದಾರೆ ನನ್ನ ಹಸ್ಬೆಂಡು. ಸೊ ನಾನೇ ಹೇಳಿ ಫೋನ್ ಮಾಡಿಸಿದೀನಿ ಅನ್ನೋದು ಪಾಪ ಇವ್ರಿಗೆ ಗೊತ್ತಿಲ್ಲ. ಓಕೆ, ನೋಡೋಣ, ಸರ್ಪ್ರೈಸ್ ಕೊಡೋಣ ಅನ್ಕೊಂಡಿದ್ದೀನಿ. ಎಷ್ಟು ಮಟ್ಟಿಗೆ ಸರ್ಪ್ರೈಸ್ ಆಗಿರುತ್ತೆ ಅನ್ನೋದು ನನಗೂ ಇಮ್ಯಾಜಿನೂ ಇಲ್ಲ. ಸೊ ಸಿಂಪಲ್ ಆಗಿ ಡೆಕ್ ಅಂದ್ರೆ ಮಾಡ್ತಿರೋ ಅಂಥದ್ದು. ಸೊ ಮನೇಲೇ ನಾನು ಅಡುಗೆ ಎಲ್ಲ ಮಾಡಿ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಬೆಳಿಗ್ಗೆನೆ ಎದ್ದು ಆ್ಯಕ್ಚುಲಿ ನಾನು ಪೂಜೆ ಮಾಡಿ, ಇಷ್ಟು ಚಳಿಯಲ್ಲಿ ಬೇಗ ಹೇಳಲ್ಲ ಈಗ, ಯಾಕಂದ್ರೆ ಚಳಿ ಚಳಿ ಇರೋದ್ರಿಂದ ಹೇಳೋಕ್ಕೂ ಮನ್ಸಾಗ್ತಿಲ್ಲ. ಹಂಗಾಗಿ ಇವಳೇನು ಇವತ್ತು ಇಷ್ಟು ಬೇಗ ಎದ್ದಿದ್ದಾಳೆ ಅಂತಾನೂ ನಮ್ಮ ಹಸ್ಬೆಂಡ್ ಕೇಳಿದ್ರು. ಎದ್ದು ಏನು ಇವತ್ತು ಪೂಜೆ ಎಲ್ಲ ಮಾಡ್ತಿದ್ಯಾ ಹಾಗೆ ಹೀಗೆ ಅಂತ, ಏನು ವಾರ ಅದು ಇದು ಅಂತ ಕೇಳಿದ್ರು. ಯಾಕಂದ್ರೆ ನಾವು ಗುರುವಾರ ತುಂಬಾ ಅಂದ್ರೆ ಗುರುವಾರ ಮತ್ತೆ ಭಾನುವಾರ ತುಂಬಾ ಅಂದ್ರೆ ಪೂಜೆ ಮಾಡೋದು. ಸೊ ಆ ಟೈಮ್ ಅಲ್ಲದೆ ಇವತ್ತು ಮಂಗಳವಾರ ಮಾಡ್ತಿದ್ಯಲ್ಲ ಏನು ಅಂತ ಕೇಳಿದ್ರು. ಏನು ಇಲ್ಲ, ಸುಮ್ಮನೆ ಹಾಗೆ ಮಂಡೆ ಮಂಡೆ ಎಲ್ಲ ಸ್ವಲ್ಪ ಬಿಸಿ ಇದ್ರಿಂದ ಮಾಡೋಕ್ಕಾಗಿಲ್ಲ, ಅದಕ್ಕೆ ಈಗ ಮಾಡ್ತಿದ್ದೀನಿ ಅಂತ ಹೇಳಿದೆ. ಅದಕ್ಕೆ <clears throat> ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅವ್ರ ಪಾಡ ಅವ್ರ ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ನಾನು ಇಲ್ಲಿ ಅಡುಗೆ ಎಲ್ಲ ಮಾಡಿ ಎಲ್ಲ ಬಚ್ಚಿಡ್ಬೇಕು ಪ್ರತಿಯೊಂದನ್ನು, ಯಾಕಂದ್ರೆ ಸರ್ಪ್ರೈಸ್ ಅಂತ ಅಂದ್ರೆ ಹೈಡ್ ಮಾಡೋದೇ ಅಲ್ವಾ. ಸೊ ಹಾಗಾಗಿ ಆಕ್ಚುಲಿ ನಾನು ಬೆಳಿಗ್ಗೆ ಎಲ್ಲ ಎದ್ದು ಪೂಜೆ ಮಾಡಿ ಕೆಲಸ ಎಲ್ಲ ಮುಗ್ದಾಗಿದೆ. ಇನ್ನೇನಿದ್ರು ಅಡುಗೆ ಒಂದು ಬಾಕಿ ಇದೆ. ಆ ಒಂದು ಅಡುಗೆನ ಇವತ್ತು ಏನ್ ಮಾಡ್ತೀನಿ ಸ್ಪೆಷಲ್ ಬರ್ಡೇಗೆ ಅಂದ್ರೆ ಗೀ ರೈಸ್ ಮತ್ತೆ ಕುರ್ಮಾ ಮಾಡೋಣ, ಮತ್ತೆ ಜೊತೆಗೆ ಜಾಮೂನ್ ಮಾಡೋಣ ಅನ್ಕೊಂಡಿದೀನಿ. ಸೊ ಇದು ಸ್ಪೆಷಲ್ ಆಗಿರತ್ತೆ. ಆ ಅದು ಬಿಟ್ರೆ ಅವ್ರಿಗೆ ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದೊಂದು ನೋಡೋದಿಕ್ಕಂದ್ರೆ ಒಂಥರ ಖುಷಿ ಅನ್ಸುತ್ತೆ. ಮತ್ತೆ ಅವ್ರನ್ನ ಇಟ್ಕೊಂಡು ಹೇಗೆಲ್ಲ ನಾನು ಡೆಕೋರೇಟ್ ಮಾಡ್ಲಿ ಅನ್ನೋದು ಒಂದು ಟೆನ್ಷನ್ ವಿಷಯ ಅಂತಲೇ ಹೇಳ್ಬೋದು. ಅದಾದಮೇಲೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರೆಲ್ಲ ನೋಡ್ತಿದ್ದೀರಾ ಹೀಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ಗೀ ರೈಸ್ ಕುರ್ಮಾ ಮತ್ತು ಇದು ಏನು ಜಾಮೂನ್ ಮಾಡೋದನ್ನ ಹೇಗೆ ಅಂತ ಹೇಳ್ಬಿಟ್ಟು ನಾನು ಯಾವ ಸ್ಟೈಲಲ್ಲಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಹಾಗಾದ್ರೆ ಯಾಕೆ ತಡ ಮಾಡೋದು, ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆನೇ ಎದ್ದು ಎಲ್ಲ ಪೂಜೆ ಎಲ್ಲ ಆಗಿ ಕೆಲಸ ಎಲ್ಲ ಮುಗ್ದಿದೆ ಅಂತ ಹೇಳಿದೆ. ಯಾವ ರೀತಿ ನಾನು ಪೂಜೆ ಮಾಡಿದ್ದೀನಿ, ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ನೀವು ನೋಡ್ಬೋದು, ಈ ಥರ ಸಿಂಪಲ್ ಆಗಿ ಪೂಜೆ ಮುಗಿಸಿದ್ದೀನಿ. ಸೊ ಇವಾಗ ನಾನು ಅಡುಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಜಾಮೂನ್ ಮಾಡಬೇಡ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ ಒಂದು ಟೂ ಗ್ಲಾಸ್ ನೀರು ಹಾಕೊಳ್ತಾ ಇದ್ದೀನಿ. ಸೊ ನಾನು ಈ ಗ್ಲಾಸಲ್ಲಿ ಹಾಕೊಳ್ತಾ ಇರೋಂಥದ್ದು. ಈ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕು, ತುಂಬ ಸ್ವೀಟ್ ತಿನ್ನೋರಾದರೆ ಹಾಕೋಬೋದು, ಇಲ್ಲ ಅಂದ್ರೆ ನಿಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ನೋಡ್ಕೊಂಡು ಹಾಕೊಳ್ಳಿ. ಸೊ ನಮ್ಮ ಮನೇಲಿ ಸ್ವಲ್ಪ ಸ್ವೀಟ್ ತಿನ್ನೋದ್ರಿಂದ ನಾನು ಇದರಲ್ಲಿ ಒಂದು ಕಪ್ಪಷ್ಟು ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಹಾಕಿದ ನಂತರ ನಾನಿಲ್ಲಿ ಏಲಕ್ಕಿ ಪೌಡರ್ ಈ ಥರ ಒಂದು ಇದರಲ್ಲಿ ಹಾಕೊಂಡು ಇಟ್ಕೊಂಡಿದ್ದೀನಿ. ಸೊ ಏಲಕ್ಕಿ ಪೌಡರ್ ಹಾಕೊಳ್ತಿದ್ದೀನಿ. ಏಲಕ್ಕಿ ಕೂಡ ಅಂದರೆ ಜಜ್ಜಿ ಹಾಕೋಬೋದು. ನಾನು ಪೌಡರ್ ಇರೋದ್ರಿಂದ ನಾನು ಏಲಕ್ಕಿ ಪೌಡರೇ ಹಾಕೋಣ ಅಂತ ಹೇಳ್ಬಿಟ್ಟು ಮಾಡಿಟ್ಕೊಂಡಿರೋದು ವೇಸ್ಟ್ ಆಗಬಾರ್ದಲ್ವಾ. ಸೊ ಹಾಗಾಗಿ ಒಂದು ಕಾಲು ಸ್ಪೂನಷ್ಟು ಏಲಕ್ಕಿ ಪೌಡರ್ ಹಾಕೊಂಡಿದ್ದೀನಿ. ಸೊ ಅದು ನೀರೆಲ್ಲ ಫುಲ್ಲು ಕುದಿಯೋವರೆಗೂ, ಒಂದೆಳೆ ಪಾಕ ಬರೋವರೆಗೂ ನಾನು ಕುದಿಸ್ಕೊಳ್ತೀನಿ. ಅಷ್ಟರಲ್ಲಿ ನಾವು ಇಲ್ಲಿ ಜಾಮೂನ್ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿಗೆ ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸೊ ನಾನಿಲ್ಲಿ ಜಾಮೂನ್ ಪಾಕೆಟ್ ಯಾವ್ದು ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ಎಮ್ ಟಿ ಆರ್ ಅವ್ರದ್ದು ಜಾಮೂನ್ ಗುಲಾಬ್ ಜಾಮೂನ್ ಪಾಕೆಟ್ ಯೂಸ್ ಮಾಡ್ತಾ ಇದ್ದೀನಿ. Buy one get one free ಇತ್ತು. ಸೊ ನಾನು ಇವಾಗ ಒಂದನ್ನು ಯೂಸ್ ಮಾಡಿ ಮಾಡ್ತಿರೋಂಥದ್ದು. ಸೊ ಬನ್ನಿ ಮಾಡೋಣ. ಸೊ ಫ್ರೆಂಡ್ಸ್, ಈ ಪೌಡ್ರಿಗೆ ನಾವು ಹಾಲು ಹಾಕೊಂಡಾದ್ರೂ ಕಲ್ಸ್ಕೋಬೋದು, ಇಲ್ಲ ನೀರು ಹಾಕೊಂಡಾದ್ರೂ ಕಲ್ಸ್ಕೋಬೋದು. ಅಂದರೆ ಚಪಾತಿ ಹಿಟ್ಟನ್ನ ಸಾಫ್ಟಾಗಿ ಬರಬೇಕು, ಆ ಅದಕ್ಕೆ ಕಲ್ಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ತಾ ಕಲ್ಸ್ಕೋಬೇಕು. ಜೊತೆಗೆ ಅಂದರೆ ನೀವು ಹಾಲಾದ್ರಲ್ಲಿ ಹಾಲಲ್ಲೂ ಕಲ್ಸ್ಕೋಬೋದು, ಇಲ್ಲ ನೀರಲ್ಲೂ ಕಲ್ಸ್ಕೋಬೋದು. ಫ್ರೆಂಡ್ಸ್, ಇದು ಆಗಿದೆ. ಸೊ ಲಿಟಲ್ ಕ್ಲೋಸ್ ಮಾಡಿ ನಾನು ಮುಚ್ಚಿಡ್ತಿದ್ದೀನಿ. ಇದನ್ನು ತೆಗೆದು ಸೈಡ್ಗೆ ಇಟ್ಬಿಟ್ಟು ನೆಕ್ಸ್ಟು ಒಂದು ಕಡಾಯಿ ಇಟ್ಟು ಆಯಿಲ್ ಹಾಕ್ಕೋಬೇಕು. ಜಾಮೂನ್ ಕರಿಯೋದಕ್ಕೆ ಬೇಕಲ್ವಾ, ಸೊ ಹಾಗಾಗಿ ಇದು ಆಗಿದೆ. ಸೊ ಲಿಟಲ್ ಕ್ಲೋಸ್ ಮಾಡಿ ನಾನು ಮುಚ್ಚಿಡ್ತಿದ್ದೀನಿ ಇದನ್ನು ತೆಗೆದು. ಹಾಗಾಗಿ ಕರಿಯೋಣ. ಎಣ್ಣೆನೂ ಸಹ ಕಾದಿದೆ. ಸೊ ಇವಾಗ ಜಾಮೂನ ಅದ್ರೊಳಗಡೆ ಹಾಕೋಣ. ಸಾರಿ, ಜಾಮೂನ್ ಅಲ್ಲ, ಜಾಮೂನ್ ಉಂಡೆನ ಅದ್ರೊಳಗಡೆ ಹಾಕೋಣ. ನಾನು ಲೋ ಫ್ಲೇಮ್ ಮಾಡಿದ್ದೆ, ತುಂಬ ಕಾದೋಗಿತ್ತು ಅಂತೇಳಿ ಆಫ್ ಮಾಡಿದ್ದೆ. ಸೊ ಇವಾಗ ಅದು ಕಾದಿದೆ, ನೋಡೋಣ, ಒಂದು ಬಿಟ್ಟರೆ ಗೊತ್ತಾಗುತ್ತೆ. ಸೊ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಗೋಲ್ಡನ್ ಬ್ರೌನ್ ಥರ. ತುಂಬ ಬೇಯಿಸ್ಬಿಟ್ರು ಒಂಥರ ಸೀರು. ಸೊ ಇಲ್ಲಿ ಜಾಮೂನ್ ಈಗಷ್ಟೇ ಕರ್ದು ಇಟ್ಟಿದ್ದೀನಿ, ಇಲ್ಲಿ ಪಾಕ ಮಾಡಿದ್ದೀನಿ. ಸೊ ಇದು ಪಾಕ ಸ್ವಲ್ಪ ಹಾರಬೇಕು, ಆರದ್ಮೇಲೆ ಇದನ್ನ ಅದ್ರೊಳಗಡೆ ಹಾಕೋಣ. ಜಾಮೂನ್ ರೆಸಿಪಿ ರೆಡಿ ಆಯಿತು. ವೆಜಿಟೇಬಲ್ ಕುರ್ಮಾ ಮಾಡೋದಕ್ಕೆ ಮೊದಲಿಗೆ ಎಣ್ಣೆ ಹಾಕೊಂಡು ಸ್ಪೈಸಸ್ ಬಂದು ಏನಂದ್ರೆ ಚಕ್ಕೆ ಮತ್ತೆ ಚಕ್ಕೆ ಮತ್ತೆ ಮರಾಠಿ ನುಣ್ಣಗೆ ರುಬ್ಕೋಬೇಕು. ಮಸಾಲೆ ಏನೆಲ್ಲ ಹುರ್ಕೊಂಡಿದ್ವಿ ಅಲ್ಲ, ಅದನ್ನು ನುಣ್ಣಗೆ ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೊಂಡಾಗಿದೆ.
ಈ ವಾಲ್ಗೆ ಡೆಕೋರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ರೀತಿ ಬರುತ್ತೆ ಏನು ಅಂತ ನೋಡೋಣ. ಸೊ ಡೆಕೋರೇಟ್ ಮಾಡೋಕ್ಕೂ ಮುಂಚೆ ನಾನು ಗೋಕುಲ್ನ ಟಿಫಿನ್ ಬಿಟ್ಕೊಂಡು ಅದಾದಮೇಲೆ ನಾನಿಲ್ಲಿ ಏನು ಗೀ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋಂಥದ್ದು. ಇದೆಲ್ಲ ಆದಮೇಲೆ ನಾನು ಡೆಕೋರೇಷನ್ ಮಾಡೋದಕ್ಕೆ ಹೋದೆ. ಸೊ ನನ್ನ ಹಸ್ಬೆಂಡ್ ಬರೋದ್ರೊಳಗಡೆ ಅದನ್ನೆಲ್ಲ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹೆಂಗೆ ಅಂದರೆ ಪಟ ಪಟ ಅಂತ ಕ್ವಿಕ್ಕಾಗಿ ಸಿಂಪಲ್ಲಾಗಿ ಮಾಡಿದ್ದೀನಿ. ಯಾವ ರೀತಿ ಬಂದಿದೆ ಅಂತ ಹೇಳಿಬಿಟ್ಟು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಸೊ ರೆಡಿ ಮಾಡಬೇಕಾದ್ರಂತೂ ಅಲ್ಲಿ ಇದನ್ನೆಲ್ಲ ಸ್ಟಿಕ್ ಮಾಡಿ, ಅಂದರೆ ಆರ್ಟಿಫಿಷಿಯಲ್ ಲೀಫ್ ಎಲ್ಲ ಸ್ಟಿಕ್ ಮಾಡಿ ಈ ಥರ ಸಿಂಪಲಾಗಿ ಏನೋ ಒಂದು ಅರೇಂಜ್ ಮಾಡಿದೆ. ಸೊ ನೋಡಿ, ನಿಮಗೆ ಇಷ್ಟ ಆದರೆ ಹೇಗೆ ಬಂತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ.
ಹ್ಞೂ ಸಾಕಾ ಸಾಕಾ?
ಸೊ ಗೈಸ್, ನಾನಂತೂ ಫುಲ್ ಎಕ್ಸೈಟಿಂಗ್ ಆಗಿದ್ದೀನಿ. ಸೊ ಅವರು ಬಂದು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ನೋಡೋಣ. ಮತ್ತು ನಾನು ಏನೆಲ್ಲ ಡೆಕೋರೇಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಅದು ನಾನು ಟೆರೆಸ್ ಮೇಲೆ ನಾನು ನಿಮಗೆ ಹಾಂ ಕ್ಲಿಪ್ಪಿಂಗ್ ತೋರಿಸಿದ್ನಲ್ವ, ಇಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ ಅಂತ, ಆ ಒಂದು ಜಾಗದಲ್ಲೇ ಮಾಡಿದ್ದೀನಿ. ಸಿಂಪಲ್ಲಾಗಿ ಎಷ್ಟಾಗುತ್ತೋ ಅಷ್ಟು. ಬಟ್ ಟೆರೆಸ್ ಮೇಲೆ ಹೋಗಲಿಕ್ಕೆ ಬಿಟ್ಟಿಲ್ಲ ನಾನು ಅವರನ್ನು. ಸೊ ಏನು ಮಾಡೋದು, ಏನಾದರೂ ಹೈಡಿಂಗ್ ಹೈಡ್ ಮಾಡಿ ಮಾಡಲೇಬೇಕಲ್ಲ. ಸೊ ಹಾಗಾಗಿ ಸೊ ನೋಡ್ಕೊಂಬರೋಣ ಬನ್ನಿ ಹೇಗೆಲ್ಲ ಡೆಕೋರೇಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಈ ಥರ ಒಂದು ಸೆಟಪ್ ಮಾಡಿದ್ದೀನಿ. ಅದ್ರ ಮೇಲೆ ಇನ್ನೊಂದು ಸ್ಟೆಪ್ ಮಾಡೋಣ ಅಂದ್ಕೊಂಡೆ, ಬಟ್ ಆದರೆ ಅದು ಗ್ರೌಂಡ್ ಫ್ಲೋರಲ್ಲಿತ್ತು, ಅದನ್ನೆಲ್ಲ ತೊಗೊಂಬಂದರೆ ಇನ್ನು ಗೊತ್ತಾಗೋಗ್ಬಿಡುತ್ತೆ ಅಂದ್ಬಿಟ್ಟು ಇರೋದ್ರಲ್ಲಿ ಈ ಥರ ಅರೇಂಜ್ ಮಾಡಿದ್ದೀನಿ. ಡೇಲಿ ಆ ಥರ ಕಾಣಿಸುತ್ತೆ, ನೈಟ್ ವ್ಯೂ ಅಲ್ಲಿ ಈ ಥರ ಕಾಣಿಸುತ್ತೆ. ನೋಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಪ್ಲೀಸ್ ರಿಕ್ವೆಸ್ಟ್. ಸೊ ಇವಾಗ ಎಂಟ್ರಿ ಆಗ್ತಾರೆ ನೋಡಿ, ಅದು ಯಾವ ರೀತಿ ಸರ್ಪ್ರೈಸ್ ಆಗ್ತಾರೆ ಅಂತಲೂ ನೋಡ್ಕೊಂಡು ಬನ್ನಿ.
Happy birthday to you, happy birthday to you. ಅಪ್ಪ ನೋಡು, happy birthday to you, happy birthday.
ಅದಕ್ಕೆ ನೋಡಿದೆ, ಅದಕ್ಕೆ ನೋಡಿದೆ.
Mummy, ಅಪ್ಪ
ಹ್ಯಾಪಿ ಬರ್ಡೇ ಅಣ್ಣ.
ಹಾಂ, thank you. ಇವಾಗ ರಾಖಿ ಕೊಡ್ಲ್ವೇ?
ಅವನು ಕಾರ್ ಸರ್ವಿಸ್ ಕೊಡಕ್ ಹೋಗ್ತಾರೆ, ಬರ್ತಾರೆ.
ದೇವ್ರೇ ಭಗವಂತ,
ತಂದ್ಬಿಟ್ಟು ಕಸ್ಬೇಡ. ರಾಮಣ್ಣನ ಫೋನ್ ಮಾಡಿ ಅಲ್ಲಿ ವೇಟ್ ಮಾಡ್ತೀನಿ ನೀನು. ಮ- ಏನು ಮಾಡ್ತಿಲ್ಲ.
ಗೊತ್ತಾಯ್ತಾ ನಿಮ್ಗೆ?
ಇರೋ
ಏ, ನನ್ ಮಧ್ಯಾಹ್ನ ಗೊತ್ತಾಯ್ತು.
ಹೇಳ್ಬಿಟ್ರ ರಾಮಣ್ಣನೇ?
ಏನಿಲ್ಲ,
ಮತ್ತೆ
ಗೌತಮ್ ಗೋಕುಲ್ ಹೇಳ್ದೇನೋ?
ಯಾವಾಗ ನೆಗಿತಾ ಇದ್ರೆ ಆವಾಗ ಗೊತ್ತಾಗ್ಬಿಡ್ತು ನನಗೆ.
ಓ ಮಮ್ಮಿ,
ಪಾಸ್ ಮಾಡ್ಲಾ ಸದ್ಯಕ್ಕೆ?
ಯಾವ್ದಪ್ಪ?
ಇದನ್ನ ಹಂಗೆ ಇಲ್ಲ.
ಬೇಡ.
ಇಲ್ಲ, ಹಂಗೆ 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 ಇಟ್ಕೋಬೇಕು.
ಗೋಕುಲ್.
ಅಯ್ಯ ಅಯ್ಯ.
Happy birthday to you.
Happy
birthday to you. ಈ ಕಡೆ ಸ್ವಲ್ಪ. Happy birthday to you Loki. Happy birthday to you.
ಇಲ್ಲಿ ಯಾಕೆ?
God bless you.
ತೆಗೀರಿ ಟೋಪಿ.
ಚೆನ್ನಾಗದೆ.
ಏ, ತೆಗೀರಿ ಪ್ಲೀಸ್.
ಏ.
ಇವಾಗ, ಇವಾಗ, ಹಾ, ಸಾಕು.
ಸಾಕು, ತೆಗೆದ್ಬಿಡು. ಸಾಕು. ಇಲ್ಲಿ ನೋಡ್ರಿ ಹೆಂಗೆ.
ಏನಪ್ಪ ಅಷ್ಟು ಕೇಕ್ ತಿನ್ನತ್ರಲ್ಲ ಕೇಳಿದ್ನಪ್ಪ ಗೋಕುಲ್ ಏನಾದ್ರು ಕೇಕ್ ಕಟ್ ಮಾಡ್ಬಿಟ್ರೇನಪ್ಪ ಅಂತ ಕೇಳಿರ್ತಾನೆ, ಕೇಳಿರ್ತಾನೆ.
ಅವನೇನು ಕೇಳಿಲ್ಲ ಅಂತ
ಏನೋ ಅಪ್ಪನ ಸಸ್ಪೆನ್ಸು, ಕಣ್ಮುಚ್ಚು ಕರ್ಕೊಂಡು ಹೋಗ್ಬೇಕು ಅಂತ.
ಏನಕ್ಕೆ ನಿನ್ನ ಕರಿಗಾಡ್ಗ ಆಗ್ಬಿಡು.
ಅಯ್ಯೋ ಮಮ್ಮಿ.
ಸೊ ಇಷ್ಟು ಸಿಂಪಲ್ ಆಗಿ ನಾನು ಬರ್ಡೇನ ಸೆಲೆಬ್ರೇಟ್ ಮಾಡಿದೆ. ಸೊ ನಿಮಗೆಲ್ಲ ಹೇಗೆ ಅನ್ನಿಸ್ತು, ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ತಿಳಿಸಿ. ಸೊ ನನಗಂತೂ ಖುಷಿ ಆಯಿತು. ಇಲ್ಲೆಲ್ಲ ಕೇಕೆಲ್ಲ ಕಟ್ ಮಾಡಿಸಿ ಅದಾದಮೇಲೆ ನೆಕ್ಸ್ಟ್ ನಾವು ಕೆಳಗಡೆ ಹೋದ್ವಿ. ಮ್, ಅಲ್ಲಿ ಕೆಳಗಡೆನೇ ನಾವು ಡಿನ್ನರ್ ಎಲ್ಲ ರೆಡಿ ಮಾಡ್ಕೊಂಡಿಟ್ಟಿದ್ದೆ. ಸೊ ಅದಾದಮೇಲೆ ಎಲ್ರಿಗೂ ಊಟ ಹಾಕ್ಕೊಟ್ಬಿಟ್ಟು ನಾವು ತಿಂದ್ಕೊಂಡು ಮ್, ಈ ಒಂದು ಬರ್ಡೇನ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಲಾಸ್ಟಲ್ಲಿ ಈ ಥರ ಒಂದು ಗ್ರೂಪ್ ಫೋಟೋ ಒಂದು ತೊಗೊಂಡು, ನಾನೇನು ಎಲ್ಲರಿಗೂ ಏನು ತುಂಬ ಜನಕ್ಕೆ ಏನು ಹೇಳಿರಲಿಲ್ಲ. ನಾನು ಹೇಳಿದ್ನಲ್ಲ ವಿಡಿಯೋ ಫಸ್ಟಲ್ಲೇ, ನಾನು ನಮ್ಮ ಅಮ್ಮವ್ರ ಫ್ಯಾಮಿಲಿಗೆ ಅಷ್ಟೇ ಅಂತ. ಸೊ ಅಷ್ಟು ಜನ ಮಾತ್ರ ಸೇರಿ ಸೆಲೆಬ್ರೇಟ್ ಮಾಡಿದ್ದು. ಸೊ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಹೀಗೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತಲೂ ಕೇಳ್ಕೊಳ್ತೀನಿ. Thank you, thank you for watching. See in the next vlog.